ಭಾರತಕ್ಕೆ ವಾಪಸ್, ಆಗಾಗ ನೆನಪಾಗ್ತಿದೆ ಯುಎಸ್. ಬಿಟ್ಟೆನೆಂದರೂ ಬಿಡದ ಅಮೆರಿಕದ ಸೆಳೆತ.
Vijay Karnataka International ಚಾನೆಲ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಶಿವಮೂರ್ತಿ ಸ್ವರೂಪ. ಯು ಎಸ್ ನಲ್ಲಿ ಕೆಲವು ವರ್ಷ ಕೆಲಸ ಮಾಡಿ ಭಾರತಕ್ಕೆ ವಾಪಸ್ ಬಂದವರು ಹೇಳ್ತಾ ಇದ್ರು, ಅಮೆರಿಕದ ಲೈಫ್ ಸ್ಟೈಲ್, ವಾತಾವರಣ ಮತ್ತು ಅಲ್ಲಿನ ಸಿಸ್ಟಮ್ಗೆ ಒಗ್ಗಿಕೊಂಡವರು ಭಾರತಕ್ಕೆ ಬಂದ್ರೆ ಮೂರೇ ದಿನದಲ್ಲಿ ಓಡಿ ಹೋಗ್ಬೇಕಂತ ಅನಿಸುತ್ತೆ ಅಂತ. ಇಲ್ಲಿನ ರಸ್ತೆ, ಟ್ರಾಫಿಕ್, ಧೂಳು, ಕಸ ವ್ಯವಸ್ಥೆ, ರೂಲ್ಸ್ ಬೇಕು, ಹೀಗೆ ಹತ್ತಾರು ಕಾರಣಗಳು ಅವರನ್ನ ಇಲ್ಲಿ ಹೆಚ್ಚು ದಿನ ಇರೋಕೆ ಬಿಡೋದಿಲ್ಲ. ವಾಪಸ್ ತಮ್ಮೂರಲ್ಲೇ ಸೆಟಲ್ ಆಗ್ಬೇಕು ಅಂತ ಗಟ್ಟಿ ಮನಸ್ಸು ಮಾಡಿ ಬಂದವರು ಕೂಡ ಕೆಲವೇ ದಿನಗಳಲ್ಲಿ ಯು ಎಸ್ಗೆ ರಿಟರ್ನ್ ಆಗಿರುವಂತಹ ಬಹಳಷ್ಟು ಉದಾಹರಣೆಗಳು ಇವೆ. ಆದ್ರೆ ಇಲ್ಲೊಬ್ರು ಎನ್ ಆರ್ ಐ ಹನ್ನೆರಡು ವರ್ಷಗಳು ಅಮೆರಿಕದಲ್ಲಿದ್ದು ಭಾರತಕ್ಕೆ ವಾಪಸ್ ಬಂದು ನಾನು ಒಳ್ಳೆ ನಿರ್ಧಾರ ಮಾಡಿದೆ ಅಂತ ಪಾಸಿಟಿವ್ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಆದ್ರೆ ಅಮೆರಿಕದ ಬ್ಯಾಂಕ್ ಅಕೌಂಟ್ ಅನ್ನ ಇನ್ನೂ ಕೂಡ ಕ್ಲೋಸ್ ಮಾಡಿಲ್ಲ. ಅಲ್ಲಿ ಐಡಿಗಳು, ಡಾಕ್ಯುಮೆಂಟ್ಸ್, ಸೇವಿಂಗ್ಸ್ ಎಲ್ಲವೂ ಕೂಡ ಹಾಗೆ ಇದೆ. ಯಾಕಂದ್ರೆ ಯು ಎಸ್ ಕೂಡ ಆಗಾಗ ನೆನಪಾಗ್ತಾನೆ ಇರುತ್ತೆ. ಇದು ವಿಚಿತ್ರ ಅನ್ಸುತ್ತೆ ಅಲ್ವಾ? ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿ ಇದೆ.
ಹನ್ನೆರಡು ವರ್ಷಗಳ ಯುಎಸ್ ಅನುಭವ, ಇದು ಭಾವನೆಗಳ ತೊಯ್ದಾಟ.
ವಿದೇಶಕ್ಕೆ ಹೋಗಿ ನೆಲೆಸುವುದು ಇಂದಿನ ಕಾಲದ ದೊಡ್ಡ ಕನಸು. ಆದರೆ ಹನ್ನೆರಡು ವರ್ಷಗಳ ಕಾಲ ಅಮೆರಿಕದಂತಹ ದೇಶದಲ್ಲಿ ಸುಖವಾಗಿ ಬಾಳಿ ಅಲ್ಲಿನ ಗ್ರೀನ್ ಕಾರ್ಡ್ ಆಸೆ ಬಿಟ್ಟು ಇದ್ದಕ್ಕಿದ್ದಂತೆ ಎಲ್ಲವನ್ನ ಪ್ಯಾಕ್ ಮಾಡಿ ಭಾರತಕ್ಕೆ ವಾಪಸ್ ಬರೋದು ಅಂದ್ರೆ ಅದು ಸಾಮಾನ್ಯ ನಿರ್ಧಾರ ಅಲ್ಲ. ಇತ್ತೀಚೆಗೆ ರೆಡ್ಡಿಟ್ ನಲ್ಲಿ ಒಬ್ಬ ವ್ಯಕ್ತಿ ಹಂಚಿಕೊಂಡ ಕತೆ ಇಡೀ ಇಂಟರ್ನೆಟ್ ಲೋಕವನ್ನೇ ಭಾವುಕಗೊಳಿಸಿದೆ. ಅಮೆರಿಕದಲ್ಲಿ ಹನ್ನೆರಡು ವರ್ಷ ಕಳೆದು ಈಗ ಭಾರತಕ್ಕೆ ಮರಳಿರುವ ಈ ವ್ಯಕ್ತಿ ಇದು ನನ್ನ ಜೀವನದ ಅತ್ಯಂತ ಕಠಿಣ ನಿರ್ಧಾರಗಳಲ್ಲಿ ಒಂದು ಅಂತ ಹೇಳಿಕೊಂಡಿದ್ದಾರೆ. ಒಂಬತ್ತು ತಿಂಗಳ ನಂತರ ಅವರ ಜೀವನ ಹೇಗೆ? ಅವರಿಗೆ ಪಶ್ಚಾತ್ತಾಪ ಆಗ್ತಾ ಇದೆಯಾ ಅಥವಾ ನೆಮ್ಮದಿಯಾಗಿದ್ದಾರಾ? ಈ ಬಗ್ಗೆ ಅವರೇ ಹಂಚಿಕೊಂಡಿದ್ದಾರೆ, ಕೇಳಿ. ಅವರು ಅಮೆರಿಕದಲ್ಲಿದ್ದಾಗ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಸಾವಿರಾರು ಮೈಲಿ ದೂರದಲ್ಲಿದ್ದಾಗ ಕಾಡುವ ಅತಿ ದೊಡ್ಡ ಭಯ ಅಂದ್ರೆ ಅದು ಪೋಷಕರ ಆರೋಗ್ಯ. ಅವರು ಪೋಸ್ಟ್ ನಲ್ಲಿ ಹಂಚಿಕೊಂಡಿರೋದು, ನನ್ನ ತಂದೆ ತಾಯಿಯ ಆರೋಗ್ಯ ಹದಗೆಡ್ತಾ ಇತ್ತು. ಅಲ್ಲಿಂದಲೇ ಎಲ್ಲವನ್ನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಅವರು ಏಕಾಂಗಿಯಾಗಿ ಕಷ್ಟ ಪಡೋದನ್ನ ನೋಡಿ ನನಗೆ ಸಹಿಸೋಕೆ ಸಾಧ್ಯವಾಗ್ಲಿಲ್ಲ ಅಂತ ಹೇಳಿಕೊಂಡಿದ್ದಾರೆ. ವಯಸ್ಸಾದ ಪೋಷಕರನ್ನ ನೋಡಿಕೊಳ್ಳಲು ಅವರ ಜೊತೆಯಲ್ಲೇ ಬದುಕು ಮುಂದುವರಿಸೋ ಕಾರಣದಿಂದ ಅವರು ಅಮೆರಿಕದ ಒಳ್ಳೆ ಲೈಫ್ ಸ್ಟೈಲ್ ಬಿಟ್ಟು ಭಾರತಕ್ಕೆ ಮರಳಿ. ನಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಎಲ್ಲಾದ್ರೂ ಹಣ ಸಂಪಾದಿಸಬಹುದು, ಆದ್ರೆ ಕಳೆದು ಹೋದ ಸಮಯ ಮತ್ತು ಪೋಷಕರ ಜೊತೆಗಿನ ಕ್ಷಣಗಳು ಮತ್ತೆ ಸಿಗಲ್ಲ. ಇದೇ ಭಾವನೆ ಅವರನ್ನ ಭಾರತಕ್ಕೆ ಬರುವಂತೆ ಪ್ರೇರೇಪಣೆ ಕೊಟ್ಟಿತ್ತು. ಈಗ ಅವರು ಭಾರತಕ್ಕೆ ವಾಪಸ್ ಬಂದು ಒಂಬತ್ತು ತಿಂಗಳು ಕಳೆದಿವೆ. ಅವರಿಗೆ ಈಗ ಹೇಗನ್ನಿಸುತ್ತೆ ಗೊತ್ತಾ? ಅವರೇ ಹೇಳೋ ಪ್ರಕಾರ, ಈಗ ನನ್ನ ಪೋಷಕರಿಗೆ ಸರ್ಜರಿಗಳು ಆದಾಗ ನಾನು ಅವರ ಪಕ್ಕದಲ್ಲೇ ಇದ್ದು ನೋಡಿಕೊಂಡಿದ್ದೇನೆ. ಅವರ ಆರೋಗ್ಯ ಹೇಗಿದೆ ಅನ್ನೋದನ್ನ ಹತ್ತಿರದಿಂದಲೇ ಕಣ್ಣಾರೆ ಕಂಡಿದ್ದೇನೆ. ಈಗ ಸಮಾಧಾನವಿದೆ. ಅವರು ಪಕ್ಕದ ರೂಮಿನಲ್ಲೇ ಇದ್ದಾರೆ ಅನ್ನೋ ಆಲೋಚನೆಯೇ ನನಗೆ ದೊಡ್ಡ ನೆಮ್ಮದಿ ಕೊಡ್ತಿದೆ ಅನ್ನೋದು ಅವರ ಮಾತು. ಇದರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶವೇನೆಂದ್ರೆ ಮಾನಸಿಕ ಒತ್ತಡದಿಂದ ಮುಕ್ತಿ. ಅಮೆರಿಕದಲ್ಲಿರುವ ವಿದೇಶಿಯರಿಗೆ ವೀಸಾ ಸ್ಟಾಂಪಿಂಗ್, ಇಮಿಗ್ರೇಷನ್ ಸಮಸ್ಯೆಗಳು, ಕೆಲಸ ಹೋದರೆ ದೇಶ ಬಿಡಬೇಕಾದ ಆತಂಕ ಇದ್ದೇ ಇರುತ್ತೆ. ಆದ್ರೆ ಭಾರತಕ್ಕೆ ಬಂದ ಮೇಲೆ ಅವರಿಗೆ ಆ ಭಯವಿಲ್ಲ.
ಅವರು ಈಗ ಇಂಡಿಯಾದಲ್ಲೇ ರಿಮೋಟ್ ಜಾಬ್ ಮಾಡ್ತಿದ್ದಾರೆ. ಇದರಿಂದ ಅವರಿಗೆ ಆರ್ಥಿಕ ಸ್ವಾತಂತ್ರ್ಯವೂ ಕೂಡ ಸಿಕ್ಕಿದೆ. ಹಾಗೆ ನಾನು ಯಾವಾಗ ಬೇಕಾದ್ರೂ ಕೆಲಸ ಬಿಡಬಹುದು ಅನ್ನೋ ಧೈರ್ಯವೂ ಕೂಡ ಬಂದಿದೆ.
ಇನ್ನೂ ಕ್ಲೋಸ್ ಆಗಿಲ್ಲ ಅಲ್ಲಿನ ಅಕೌಂಟ್. ಆಗಾಗ್ಗೆ ಸೆಳೆಯುತ್ತೆ ಅಮೆರಿಕದ ಜೀವನ.
ಇದೆಲ್ಲದರ ನಡುವೆ ಒಂದು ಸಂಕಟ ಕೂಡ ಇದೆ. ಹನ್ನೆರಡು ವರ್ಷಗಳು ಒಂದೆಡೆ ಕಳೆದ ಮೇಲೆ ಆ ಜಾಗದ ಮೇಲೆ ಮೋಹ, ಪ್ರೀತಿ ಉಂಟಾಗುವುದು ಸಹಜ. ಅವರಿಗೂ ಅದೇ ಆಗಿದೆ. ಕ್ಯಾಲಿಫೋರ್ನಿಯಾ ಜೀವನ ಒಂದು ಸುಂದರ ಕನಸಿನಂತಿತ್ತು. ಈಗಲೂ ನಾನು ನನ್ನ S S N social security number, bank ಅಕೌಂಟ್ಗಳು ಮತ್ತು ಲಕ್ಷಾಂತರ ಡಾಲರ್ ಹಣವನ್ನ ಅಲ್ಲಿಯೇ ಉಳಿಸಿಕೊಂಡಿದ್ದೇನೆ. ನಾನು ಇನ್ನೂ ಅಮೆರಿಕದಿಂದ ಹಣವನ್ನ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡಿಕೊಂಡಿಲ್ಲ ಅನ್ನೋದನ್ನ ತಿಳಿಸಿದ್ದಾರೆ. ಇಷ್ಟು ವರ್ಷ ಅಲ್ಲಿ ಬದುಕಿ ಈಗ ಮತ್ತೆ ಅಮೆರಿಕಕ್ಕೆ ಹೋಗಲು ಸಾಧ್ಯವಿಲ್ಲ ಅನ್ನೋ ಸತ್ಯವನ್ನು ಕೂಡ ಅರಗಿಸಿಕೊಳ್ಳುವುದು ಅವರಿಗೆ ಕಷ್ಟವಾಗ್ತಾ ಇದೆ. ಭಾರತದಲ್ಲಿ ಎಲ್ಲವೂ ಚೆನ್ನಾಗಿದ್ರು ಕೂಡ ಮನಸ್ಸಿನ ಒಂದು ಮೂಲೆ ಇನ್ನೂ ಅಮೆರಿಕದ ಆ ಜೀವನ ಇಣುಕ್ತಾ ಇದೆ. ಈ ಪೋಸ್ಟ್ಗೆ ಹಲವು ಮಂದಿ ತಮ್ಮ ಅನುಭವ, ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ಅದು ಮುಗಿತು ಅಂತ ಬೇಸರ ಪಡಬೇಡಿ, ಅದು ಸಂಭವಿಸಿತು ಅಂತ ನಗುನಗುತ್ತಾ ಸ್ವೀಕರಿಸಿ, ನೀವು ಬ್ಯಾಲೆನ್ಸ್ ಲೈಫ್ ನಡೆಸಿದ್ದೀರಾ ಅಂತ ಹೇಳಿದ್ರೆ, ಇನ್ನೊಬ್ಬರು ನಮಗೆ ಎರಡು ದೇಶಗಳಲ್ಲಿ ಬೇರುಗಳಿವೆ, ಭಾರತ ನಮ್ಮ ಎಮೋಷನಲ್ ಹೋಮ್, ಆದ್ರೆ ಅಮೆರಿಕ ಅಥವಾ ವಿದೇಶ ನಮ್ಮ ಫಿಸಿಕಲಿ ಹೋಮ್, ಈ ಎರಡರ ನಡುವಿನ ಸೆಳೆತವೇ ನಮಗೆ ವ್ಯತ್ಯಾಸವನ್ನ ಉಂಟು ಮಾಡುತ್ತೆ ಅಂತ ಹೇಳಿದ್ದಾರೆ. ಕೆಲವರು ಸ್ಟಾಕ್ ಹೋಮ್ ಸಿಂಡ್ರೋಮ್ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಅಂದ್ರೆ ನಮ್ಮನ್ನ ಕಟ್ಟಿಹಾಕುವ ವೀಸಾ ಮತ್ತು ಕೆಲಸದ ಒತ್ತಡದ ನಡುವೆ ಕೂಡ ನಾವು ಆ ವ್ಯವಸ್ಥೆಯನ್ನ ಪ್ರೀತಿಸಲು ಶುರು ಮಾಡ್ತೇವೆ. ಈ ಮಾನಸಿಕ ಸಂಕೋಲೆಯಿಂದ ಹೊರಬರಲು ಸಮಯ ಬೇಕಾಗುತ್ತೆ ಅನ್ನೋ ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದಾರೆ. ಜೀವನದಲ್ಲಿ ಹಣ ಮತ್ತು ಕೆರಿಯರ್ ಮುಖ್ಯ ನಿಜ, ಆದ್ರೆ ಕೆಲವು ಹಂತದಲ್ಲಿ ನಾವು ಪ್ರೀತಿ ಪಾತ್ರರಿಗಾಗಿ ತೆಗೆದುಕೊಳ್ಳುವ ನಿರ್ಧಾರಗಳೇ ನಮಗೆ ನಿಜವಾದ ತೃಪ್ತಿಯನ್ನ ನೀಡುತ್ತೆ. ಹನ್ನೆರಡು ವರ್ಷ ಅಮೆರಿಕದಲ್ಲಿದ್ದ ಆ ವ್ಯಕ್ತಿಗೆ ಈಗ ಭಾರತದ ಮನೆಯಲ್ಲಿ ಸಿಗುವ ಬಿಸಿ ಊಟ ಮತ್ತು ಪೋಷಕರ ಸಾಮೀಪ್ಯ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ನಿಮಗೆ ಎಲ್ಲಿ ಶಾಂತಿ ಸಿಗುತ್ತೋ ಅದೇ ನಿಮ್ಮ ನಿಜವಾದ ಮನೆ ಅನ್ನೋದು ಖಂಡಿತ ಸತ್ಯ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ ವಿಶೇಷ. ಇದೇ ರೀತಿ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka International ಚಾನಲ್ ಅನ್ನ ನೋಡ್ತಾ ಇರಿ. ಧನ್ಯವಾದಗಳು.